ಇಂದು ನಾವು ಮಹಾನ್ ತೀರ್ಥಸ್ಥಳ, ಸಾಕ್ಷಾತ್ ಶಿವನ ತಪೋಭೂಮಿಯಾದ ಕಾಜಲ್ವಾಸ್ನ ಪರಿಚಯವನ್ನು ಮಾಡಿಕೊಳ್ಳೋಣ. ಇಂಥ ಒಂದು ಪುಣ್ಯಭೂಮಿ ಕಾಜಲ್ವಾಸ್ ಪಾಲಿ ಜಿಲ್ಲೆಯಲ್ಲಿ ಪರ್ವತಗಳ ಮಡಿಲಲ್ಲಿ ಸ್ಥಿತವಾಗಿದೆ. ಇಂಥ ಒಂದು ಪುಣ್ಯ ಭೂಮಿಯ ಮೇಲ್ಭಾಗದಲ್ಲಿ ಕಾಣುತ್ತಿರುವ ಈ ಮಂದಿರ ಮಹಾಯೋಗಿ ಗೋರಖ್ನಾಥ್ಜಿಯವರ ತಪೋಸ್ಥಳವಾಗಿದೆ. ಈ ಸ್ಥಳಕ್ಕೆ ಕಾಜಲ್ವಾಸ್ ಎಂಬ ಹೆಸರು ಏಕೆ ಬಂತೆಂದರೆ, ಅನಾದಿ ಕಾಲದಿಂದಲೂ ಈ ದಿವ್ಯ ಜ್ಯೋತಿ ಪ್ರಜ್ವಲಿಸುತ್ತಲೇ ಇದೆ. ಇದು ನಿರಂತರವಾಗಿ ಆರದೆ ಪ್ರಜ್ವಲಿಸುತ್ತಲೇ ಇರುತ್ತದೆ. ಈ ಅಗ್ನಿಯ ಕಪ್ಪು ವರ್ಣದ ಹೊಗೆಯು ಇಡೀ ಮಂದಿರವನ್ನು ಸಂಪೂರ್ಣವಾಗಿ ಆವರಿಸಿ ಇಡೀ ಮಂದಿರದ ಬಣ್ಣವು ಕಪ್ಪು ವರ್ಣಕ್ಕೆ ತಿರುಗಿದೆ. ಆದ್ದರಿಂದ ಇದಕ್ಕೆ ಕಾಜಲ್ ವಾಸ್ ಎಂದು ಹೆಸರು ಬಂದಿದೆ. ತ್ರಿಶೂಲವು ಮಹಾದೇವ ಶಿವನ ಪ್ರತೀಕವಾಗಿದೆ. ಮೂರು ಗುಣಗಳಿವೆ: ಸತೋಗುಣ, ರಜೋಗುಣ, ತಮೋಗುಣ. ಈ ಮೂರು ಗುಣಗಳನ್ನು ಗೆದ್ದು ತ್ರಿಗುಣಾತೀತನಾಗಿದ್ದಾನೆ. ಕಾಜಲ್ವಾಸದಲ್ಲಿ ಶಿವನ ಜೊತೆಗೆ ಶಕ್ತಿಗೆ ವಿಶೇಷ ಸ್ಥಾನವಿದೆ. ಇಲ್ಲಿ ಶಿವನ ಜೊತೆ ಪಾರ್ವತಿಯ ಉಪಾಸನೆಯು ಕೂಡ ನಡೆಯುತ್ತದೆ. ಕಾಜಲ್ವಾಸದಲ್ಲಿ 11 ಜೀವಂತ ಸಮಾಧಿಗಳಿವೆ. ಆದ್ದರಿಂದ ಇಡೀ ಪ್ರಪಂಚದಲ್ಲಿ ಇದು ಅತ್ಯಂತ ಪ್ರಮುಖವಾದ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಇಲ್ಲಿ ಕಾಣುತ್ತಿರುವ ಸಮಾಧಿ ದುಂದಲಾನಾಥ್ಜಿ ಮತ್ತು ದೋರಮ್ನಾಥ್ಜಿಯವರ ಸಮಾಧಿಯಾಗಿದೆ. ಈ ಸಮಾಧಿಯು ಕಾಜಲ್ವಾಸಿನ ಅಂತಿಮ ಸಮಾಧಿಯಾಗಿದ್ದು ಭಾವನಾಚಿಯವರ ಸಮಾಧಿಯಾಗಿದೆ. ಈ ಭಾವನಾಚಿಯವರ ಶಿಷ್ಯರೇ ಬಾಬಾ ಶ್ರೀ ಗಂಗಾನಾಥ್ಜಿ ಯೋಗಿಗಳು. ಗಂಗಾನಾಥ್ಜಿ ಯೋಗಿಗಳ ಶಿಷ್ಯರೇ ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಗ್ರವರು. ಭಾವನಾಚಿಯವರ ಸಮಾಧಿಯ ಮೇಲೆ ಶಿವಲಿಂಗದ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇಲ್ಲಿಗೆ ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಗ್ರವರು ಬಂದು ಪೂಜೆಯನ್ನು ಮಾಡಿದ್ದಾರೆ. ಈ ಸ್ಥಳಕ್ಕೆ ಅನೇಕ ಜನರು ಪ್ರತಿದಿನ ಬಂದು ನಾಥಯೋಗಿಗಳ ಸಮಾಧಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಯೋಗಿಗಳಲ್ಲಿ ನಮ್ಮ ಕಷ್ಟಗಳನ್ನು ಪರಿಹರಿಸುವಂತೆ ಪ್ರಾರ್ಥನೆಯನ್ನು ಮಾಡುತ್ತಾರೆ.